Hi hi, ನನ್ನೆಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಆಯ್ತಾ ಪ್ರೋಮೋಗಳನ್ನೆಲ್ಲ ನೋಡಿದ್ರಿ ಎಲ್ಲರೂ, ಆಯ್ತಾ ಖುಷಿಯಾಗಿದ್ದೀರಾ, ಹ್ಯಾಪಿ ಆಗಿದ್ದೀರಾ, ಎಕ್ಸೈಟ್ಮೆಂಟ್ ಆಗಿದ್ದೀರಾ. ಯಾವಾಗ ಬಿಗ್ ಬಾಸ್ ಬರುತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಇದೇ ತಿಂಗಳು ಅಂದರೆ ಇದೇ ತಿಂಗಳು ಸೆಪ್ಟೆಂಬರ್ 28ಕ್ಕೆ ಆಯ್ತಾ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ ಬಿಗ್ ಬಾಸ್ ಕನ್ನಡ ಸೀಸನ್ 12. ಓಕೆ, ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಲಾಂಚ್ ಮಾಡ್ತಾ ಇದೆ ಬಿಗ್ ಬಾಸ್ ಟೀಮು, ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿ. ಓಕೆ, ಇದ್ರ ಹಿಂದೆ ಏನಾದರೂ ಆಯ್ತಾ ವಿಷಯ ಇದೆಯಾ? ಬಿಗ್ ಬಾಸ್ ಕನ್ನಡ ಸೀಸನ್ 12 ಯಾಕೆ ಸೆಪ್ಟೆಂಬರಲ್ಲೇ ಸ್ಟಾರ್ಟ್ ಆಗ್ತಾ ಇದೆ? ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆದಂತಹ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12 ಡಿಸೆಂಬರ್ ತನಕ ಹೋಗುತ್ತಾ, ಜನವರಿ ತನಕ ಹೋಗುತ್ತಾ, ಫೆಬ್ರವರಿ ತನಕ ಹೋಗುತ್ತೆ? ಎಷ್ಟು ಮಂತ್ ಬಿಗ್ ಬಾಸ್ ಬರುತ್ತೆ? 100 days, 120 days, 150 days? ಅಂದರೆ ಪ್ರೇಕ್ಷಕರಲ್ಲಿ ಕೆಲವೊಂದು ಆಯ್ತಾ ಆಲೋಚನೆಗಳು ಬರ್ತಾ ಇದೆ. ನೋಡಿ ಸ್ನೇಹಿತರೆ, ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೆಪ್ಟೆಂಬರ್ 28ಕ್ಕೆ ನಿಮ್ಮ ಮುಂದೆ ಬಂತು ಅಂತಂದರೆ ಸತತವಾಗಿ ಆಯ್ತಾ 4 ತಿಂಗಳು ನೀವು ಬಿಗ್ ಬಾಸ್ನ ನೋಡ್ತೀರಾ. 4 ತಿಂಗಳು ಬಿಗ್ ಬಾಸ್ ನಿಮ್ಮ ಮುಂದೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ಆಯ್ತಾ. ನಿಜವಾಗ್ಲೂ ಈ ಸರಿ ಏನು ಗೊತ್ತಾ, ತೆಲುಗು ಬಿಗ್ ಬಾಸ್ ಏನು ಸೀಸನ್ 9 ಏನಿದೆ, ಇದೇ ಸೆಪ್ಟೆಂಬರ್ 7ಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಆಯಿತಾ. ಜನ ಯಾಕೆ ಅಂತಂದರೆ ನಮ್ಮ ಕನ್ನಡ ಪ್ರೇಕ್ಷಕರು ಹೆಂಗೆ ಅಂತಂದರೆ ಎಲ್ಲ ಭಾಷೆಯ ಒಂದು ಬಿಗ್ ಬಾಸ್ಗಳನ್ನ ನೋಡ್ತಾರೆ. ಹಾಗಾಗಿ ಅದ್ರ ಹಿಂದೆನೇ ನಮ್ಮ ಕನ್ನಡ ಬಿಗ್ ಬಾಸ್ ಬರ್ತಾ ಇದೆ. ಕನ್ನಡ ಬಿಗ್ ಬಾಸ್ ಬಂದು ಸ್ವಲ್ಪ ದಿನಕ್ಕೆ ತಮಿಳ್ ಬಿಗ್ ಬಾಸ್ ಬರ್ತಾ ಇದೆ. ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತು, ಹಿಂದಿ ಬಿಗ್ ಬಾಸ್ ಬಂದ್ಬಿಟ್ಟು ತುಂಬ ಆಯಿತಾ ಯಶಸ್ವಿಯಾಗಿ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ. ಅದೇ ರೀತಿ ಮಲಯಾಳಿ ಬಿಗ್ ಬಾಸ್ ಕೂಡ ತುಂಬ ಯಶಸ್ವಿಯಿಂದ ಹೋಗ್ತಾ ಇದೆ. ಇವು ಈಗ ಹೆಂಗಾಗಿದೆ ಅಂದರೆ ಪ್ರತಿ ಲ್ಯಾಂಗ್ವೇಜಲ್ಲೂ ಕೂಡ ಬಿಗ್ ಬಾಸ್ ಇಂದ ಟ್ರೆಂಡ್ ಆಗೋಗಿದೆ. ಕಂಟಿನ್ಯೂಸ್ ಬಿಗ್ ಬಾಸ್ ಇದಾವೆ. ನಿಮಗೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಅದು ಯೂಟ್ಯೂಬ್ ಆಗಿರ್ಬೋದು, ಅದೇ ರೀತಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಪ್ರತಿ ಲ್ಯಾಂಗ್ವೇಜಿನ ಬಿಗ್ ಬಾಸಿನ ಕೆಲವಷ್ಟು ವಿಡಿಯೋಗಳು ಆಯ್ತಾ ಸ್ಕ್ರೋಲ್ ಆಗ್ತಾನೆ ಇರುತ್ತೆ. ಯಾಕೆ ಅಂತಂದರೆ ಇದೊಂಥರ ಏನು ಈ ಸೆಪ್ಟೆಂಬರ್ ಟು ಜನವರಿ ಏನಿದೆ ಒಂದು ಬಿಗ್ ಬಾಸ್ ಯುಗ ಅಂತಾನೆ ಹೇಳ್ಬೋದು. ಪ್ರತಿ ಲ್ಯಾಂಗ್ವೇಜಲ್ಲೂ Bigg Boss, Bigg Boss, Bigg Boss, Bigg Boss ಬಿಟ್ಟರೆ ಬೇರೆ ಶೋನ ಮಾತೇ ಇಲ್ಲ. ಅದಲ್ಲದೆ ಪ್ರತಿ ಲ್ಯಾಂಗ್ವೇಜಲ್ಲೂ ಕೂಡ ಪ್ರತಿಯೊಂದು ಬಿಗ್ ಬಾಸ್ ಸೀಸನ್ ಕೂಡ ವೆರೈಟಿ ಆಗಿದೆ. ಈಗ ಕನ್ನಡದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದ್ದಾಗೆ ತೆಲುಗಲ್ಲಿ ಬಿಗ್ ಬಾಸ್ ತೆಲುಗು ಸೀಸನ್ 9 ಇರಲ್ಲ. ಅದೇ ರೀತಿ ಬಿಗ್ ಬಾಸ್ ತಮಿಳು ಸೀಸನ್ 9 ಕೂಡ ಅದೇ ರೀತಿ ಇರಲ್ಲ. ಅದೇ ರೀತಿ ಮಲಯಾಳಿ, ಹಿಂದಿ, ಅಂದರೆ ಪ್ರತಿ ಲ್ಯಾಂಗ್ವೇಜಲ್ಲೂ ಕೂಡ ಡಿಫ್ರೆಂಟ್ ಆಗಿರುತ್ತೆ, ಡಿಫ್ರೆಂಟ್ ಪ್ಯಾಟರ್ನ್ ಇರುತ್ತೆ, ಡಿಫ್ರೆಂಟ್ ಸೀಸನ್ನು, ಡಿಫ್ರೆಂಟ್ ಆಗಿರೋ ಸ್ಪರ್ಧಿಗಳು. ನಿಜವಾಗ್ಲೂ ಕೂಡ ಆಯಿತಾ ನಮ್ಮ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನೀವೆಲ್ಲರೂ ವೆಯ್ಟ್ ಮಾಡಿ. ಇದೇ ಸೆಪ್ಟೆಂಬರ್ 28ಕ್ಕೆ ಗ್ರ್ಯಾಂಡಾಗಿ ಲಾಂಚ್ ಆಗ್ತಿರುವಂಥ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಲ್ಲ, ವೆಯ್ಟ್ ಮಾಡ್ತಿದ್ದೀರಾ, ಅದೇ ರೀತಿ ಯಾರಿಗೆ ಯಾವ ಯಾವ ಕಂಟೆಸ್ಟೆಂಟ್ ಬರಬೇಕು, ಯಾರಿಗೆ ಯಾವ ಕಂಟೆಸ್ಟೆಂಟ್ ಮೇಲೆ ಎಕ್ಸ್ಪೆಕ್ಟೇಷನ್ ಇದೆ ಎಲ್ಲವನ್ನು ಕೂಡ ಕಮೆಂಟ್ ಮಾಡಿ. ಅದಲ್ಲದೆ ವೆರಿ ವೆರಿ ಸೂನ್ ನಾನು ಹೇಳ್ತಾ ಇದ್ದೀನಿ ಪ್ರೇಕ್ಷಕರೇ, ಆಯ್ತಾ? ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ವಾರ್ನೆ ಸೃಷ್ಟಿ ಮಾಡುತ್ತೆ. ಯಾಕೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಿರುವಂತಹ ಕಂಟೆಸ್ಟೆಂಟ್ಗಳು ನಿಜವಾಗ್ಲೂ ಸೋಷಿಯಲ್ ಮೀಡಿಯಾನ ನಿಜವಾಗ್ಲೂ ಆಯ್ತಾ ಅವ್ರ ಕೈಗೆ ತಗೊಳ್ತಾರೆ. ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಸ್ಪರ್ಧಿಗಳ ಬಗ್ಗೆನೇ ಮಾತನಾಡುವಂತಹ ಸ್ಥಿತಿ ಬರುತ್ತೆ. ಹಾಗಾಗಿ ನಾನು ನಿಮ್ಗೆ ಈಗಲೂ ಹೇಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ಬಿಗ್ ಬಾಸ್ನ ಫಾಲೋ ಮಾಡ್ತಾ ಇದ್ದೀರಾ, ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಆಯ್ತಾ ವೆಯ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ಒಂದೇ ಹೇಳೋದು, ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಅಪ್ಡೇಟು, ಸ್ಪರ್ಧಿಗಳ ಬಗ್ಗೆ ಹೆಚ್ಚಿನ ಅಪ್ಡೇಟು, ಅದೇ ರೀತಿ Bigg Boss review, Bigg Boss ಬಗ್ಗೆ A to Z ವಿಷಯನ ನಾನು ನಮ್ಮ ಚಾನಲ್ ಹೇಳ್ತೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಬಗ್ಗೆ ನಿಮಗೆ ಏನೇ ಅಪ್ಡೇಟ್ ಇರಲಿ ಖಂಡಿತವಾಗ್ಲೂ ನಾನು ನಿಮ್ಮ ಮುಂದೆ ತರ್ತೀನಿ. ರೈಟೋ ರಾಂಗೋ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ತಿದ್ಕೊಳ್ತೀನಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಸೆಪ್ಟೆಂಬರ್ 28ಕ್ಕೆ ಬರ್ತಾ ಇದೆ. ಓಕೆನಾ? ಇದೇ 28ಕ್ಕೆ ಬರ್ತಿದೆ ಅಂತಂದರೆ ಈಗ ನಮಗೆ ಆಲ್ರೆಡಿ ಆಯಿತಾ ಏನು ಆಯಿತಾ ಲೈನಪ್ ಆಗಿರುವಂತಹ ನಮ್ಮ ಸ್ಪರ್ಧಿಗಳಿದ್ದಾರೆ. ಅವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿಮಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಯಾಕೆ ಅಂತಂದರೆ ನಮ್ಮ ನ್ಯೂಸ್ ಚಾನಲ್ಗಳು ಅವರೇ ಆದ ಒಂದು ಆಯಿತಾ ಲೀಸ್ಟನ್ನ ರಿಲೀಸ್ ಮಾಡ್ತಾರೆ. ನಿಮ್ಗೆ ಅದು ಪಬ್ಲಿಕ್ ಟಿವಿ ಆಗಿರ್ಬೋದು, ಅದೇ ರೀತಿ ಜೀ ಕನ್ನಡ ಆಗಿರ್ಬೋದು, ಸುವರ್ಣ ನ್ಯೂಸ್ ಆಗಿರ್ಬೋದು. ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಹೋಗುವ ಸ್ಪರ್ಧಿಗಳು ಇವರು ಅಂತೇಳಿ ಒಂದು ಲೀಸ್ಟನ್ನ ಬಿಡುಗಡೆ ಮಾಡ್ತಾರೆ. ಅದರಲ್ಲಿ ನಿಮಗೆ ಆಲ್ಮೋಸ್ಟು 8ರಿಂದ 10 ಸ್ಪರ್ಧಿಗಳು ನಿಜವಾಗ್ಲೂ ಕೂಡ 100% ಬಿಗ್ ಬಾಸ್ 12ಗೆ ಬರ್ತಾರೆ. ಇದನ್ನೊಂದು ತಲೆಯಲ್ಲಿ ಇಟ್ಕೊಂಬಿಡಿ ನೀವು. ಈ ಸರಿ ಆಯಿತಾ ನನಗೆ ಗೊತ್ತಿರುವ ಪ್ರಕಾರವಾಗಿ ಆಯಿತಾ ನೆಕ್ಸ್ಟ್ ಲೆವೆಲ್ ಸ್ಪರ್ಧೆಗಳು ಆಯಿತಾ ಸ್ಪರ್ಧಿಗಳು ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇರ್ತಾರೆ. ನೋಡೋಣ ಯಾರ್ಯಾರು ಅಂತ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಸೆಪ್ಟೆಂಬರ್ 28ನೇ ತಾರೀಕು ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ, ನಿಮ್ಮ ಮುಂದೆ ಬರ್ತಾ ಇದೆ. 18 ಸ್ಪರ್ಧಿಗಳ ಜೊತೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ. ಅದಲ್ಲದೆ ವರ್ಲ್ಡ್ ಕಾರ್ಡ್ ಎಂಟ್ರಿಯಲ್ಲೂ ಕೂಡ 3ರಿಂದ 5 ಕಂಟೆಸ್ಟೆಂಟ್ಗಳು ಬರುವ ಸಾಧ್ಯತೆ ಇದೆ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಒಂದು ಪ್ಯಾಟರ್ನ್ ಏನಿದೆ ಡಿಫ್ರೆಂಟ್ ಆಗಿದೆ, ಗೇಮ್ಸ್ ಡಿಫ್ರೆಂಟ್ ಆಗಿದೆ, ಬಿಗ್ ಬಾಸ್ ಹೌಸ್ ಡಿಫ್ರೆಂಟ್ ಆಗಿದೆ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಾರದ ಕತೆ ಕಿಚ್ಚನ ಜೊತೆ ಅದು ಕೂಡ ಡಿಫ್ರೆಂಟ್ ಆಗಿರುತ್ತೆ. ನೋಡುವಂತಹ ಮನಸ್ಸನ್ನು ಗೆಲ್ಲಕ್ಕೆ, ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲಕ್ಕೆ ಬಿಗ್ ಬಾಸ್ ಟೀಮ್ ಕಲರ್ಸ್ ಕನ್ನಡ ವಾಹಿನಿ, ಅದೇ ರೀತಿ ಕಿಚ್ಚ ಸುದೀಪ್ ಸರ್ ಅವರು ತುಂಬಾ ಚೆನ್ನಾಗಿ ಡಿಸೈನ್ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ 12 ನನ್ನ ಮುಂದೆ ತರಕ್ಕೆ. ವೆರಿ ಸೂನ್ ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಬಿಗ್ ಬಾಯ್.